ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. Welcome to my channel. ಇವತ್ತು ನಾನು ಯಾವ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಕಿದ್ದೇನೆ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗೈತಿ ಅನ್ಕೋತೇನೆ ರೀ. ಈಗ ರಾತ್ರಿ ಉಳ್ದಿರ್ತೈತಿ ನೋಡ್ರಿ, ಅನ್ನ ಉಳ್ದಿತ್ತಂದ್ರೆ ಮುಂಜಾನೆ ಬ್ರೇಕ್ಫಾಸ್ಟಿಗೆ ಮಸ್ತಾಗಿ ಈ ರೀತಿ ಒಂದು ರೆಸಿಪಿನ ಮಾಡ್ಕೋಬೋದು ನೋಡ್ರಿ. ಅದು ಯಾವ ರೆಸಿಪಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ ರೀ. ಅದಕ್ಕಿಂತ ಮೊದಲು ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋಗಳನ್ನ ಸ್ಕಿಪ್ ಮಾಡ್ದಂಗೆ ಕಡೆ ತನಕ ನೋಡಿರಿ, ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಈಗ ರಾತ್ರಿ ಉಳ್ದ ಅನ್ನದ ಬ್ರೇಕ್ಫಾಸ್ಟ್ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಈಗ ನೋಡಿರಿ, ಅನ್ನ ತೊಗೊಂಡೇನು ನೋಡ್ರಿ. ರಾತ್ರಿ ಉಳ್ದಿರ್ತದ್ಲಿ ಅನ್ನ ಒಂದು ಸ್ವಲ್ಪ ಉಳ್ದಿತ್ತು. ಅದನ್ನ ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಅನ್ನ ಪಾನಿಗೆ ಹಾಕೋದನ್ನು ಅಂತಾರೆ ರೀ. ಈಗ ಇದು ಅನ್ನ ಎಲ್ಲನೂ ನಾನು ಇದೆಲ್ಲನೂ ಈಗ ಬಿಡಿ ಬಿಡಿಯಾಗಿ ಮಾಡ್ಕೊಂಡೇನು ನೋಡಿರಿ. ಅನ್ನ ಎಲ್ಲನೂ ಒಂದು ಸ್ಪೂನ್ ಸಹಾಯದಿಂದ. ಮತ್ತು ಈಗ ಅನ್ನನ ಈಗ ಯಾವ ರೀತಿ ಮಾಡೋದು ಅಂತ ಹೇಳಿ ಬಾಣಿಗೆ ಹಾಕೋದ ನೋಡೋಣ ರೀ. ಈಗ ಒಂದು ಕಡಾಯಿದಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೇನು ರೀ. ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಎಣ್ಣೆ ಹಾಕ್ಕೊಂಡೇನು ರೀ. ಎಣ್ಣೆ ಒಂದು ಸ್ವಲ್ಪ ಕೈಲ್ರಿ. ಈಗ ಎಣ್ಣೆ ಕಾದೈತ್ರಿ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತೇನೆ ನೋಡಿರಿ. ಸಾಸಿವೆ ಜೀರಿಗೆ ಹಾಕೋತೇನೆ ರೀ. ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವು ಹಾಕೋತೇನೆ ರೀ. ಈಗ ನೋಡಿರಿ, ಕಟ್ ಮಾಡಿ ಇಟ್ಕೊಂಡದ ಉಳ್ಳಾಗಡ್ಡಿ ನೋಡಿರಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ಉಳ್ಳಾಗಡ್ಡಿ. ಇದಕ್ಕೆ ನೀವು ಟೊಮೆಟೊ ಆದ್ರೂ ಹಾಕೋಬೋದು ರೀ, ಆಪ್ಷನಲ್ ರೀ. ಆದ್ರೆ ನಾನು ಇವತ್ತು ಟೊಮೆಟೊ ಹಾಕೋದಿಲ್ಲ ರೀ. ಯಾಕಂದ್ರೆ ನಾ ಪ್ರತಿಯೊಂದ್ರಾಗೂ ಟೊಮೆಟೊ ನಮ್ಮ ಮನ್ಯಾಗ ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ. ನಾ ಸಾಂಬಾರೆಲ್ಲ ಮಾಡ್ತೇನಲ್ಲ, ಅದ್ರೊಳಗೆ ಟೊಮೆಟೊ ಅದನ್ನು ಹಾಕ್ತಿರ್ತೇನೆ ರೀ. ಆದ್ರೆ ಪ್ರತಿಯೊಂದು ಪಲ್ಯದಾಗ ಈ ರೀತಿ ಅದ್ರೊಳಗೆ ಹಾಕಂಗಿಲ್ಲ ರೀ. ಆದ್ರೆ ಇದ್ರೊಳಗೆ ಟೊಮೆಟೊ ಹಾಕಿರೋನು ಮಸ್ತಾಗಿರ್ತೈತೆ ರೀ. ಮತ್ತು ನಿಮ್ಗೆ ಶೇಂಗಾ ಕಾಳನ್ನು ಇಷ್ಟ ಬೇಕು ಅಂದ್ರೆ ರೀ, ಈಗ ನಾವು ಇನ್ನು ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮೊದಲು ಶೇಂಗಾ ಕಾಳು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಉಳ್ಳಾಗಡ್ಡಿ ಹಾಕೋದ್ರಿ. ಮೆಣಸಿನ್ಕಾಯಿನೂ ಹಾಕಿನ ಈ ರೀತಿ ಮಾಡ್ಕೋಬೋದು ರೀ. ಈಗ ನಾನು ಉಳ್ಳಾಗಡ್ಡಿನೂ ಫ್ರೈ ಆಗಿದಾವೆ ನೋಡಿರಿ. ಉಳ್ಳಾಗಡ್ಡಿ ಫ್ರೈ ಆಗಿದಾವೆ ರೀ. ಮತ್ತು ಇದಕ್ಕೀಗ ನಾನು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ರೀ. ನಾನಂತೂ ಪ್ರತಿಯೊಂದಕ್ಕೂ ಅರ್ಶಿನ ಪುಡಿ ಯೂಸ್ ಮಾಡೇ ಮಾಡ್ತೇನೆ ರೀ. ನಾವು ಮಸಾಲೆ ಖಾರ ಮಾಡೋದ್ರಾಗೂ ಅರ್ಶಿನ ಬೇರೆ ಹಾಕಿರ್ತೇವೆ ರೀ. ಆದರೂ ನಾನು ಅರ್ಶಿನ ಪುಡಿ ಹಾಕೋತಿರ್ತೇನೆ ರೀ. ಯಾಕಂದ್ರೆ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಅರ್ಶಿನ ಪುಡಿ. ಹಾಗಾಗಿ ಮತ್ತು ಇದಕ್ಕೆ ನಾನು ಇದಕ್ಕೆ ನೋಡಿರಿ ಒಂದು ಸ್ಪೂನ್ ಆದಷ್ಟು ಮಸಾಲೆ ಖಾರ ಹಾಕೊಂಡೇನಿ ರೀ. ಇದು ಕೆಂಪು ಖಾರ ನೋಡಿರಿ, ಇದನ್ನ ಹಾಕೊಂಡೇನಿ ರೀ. ನೀವು ಯಾವ ಮಾಡೋ ಕ್ವಾಂಟಿಟಿ ಮ್ಯಾಗ ಹಾಕೋದ್ರಿ ಇದು. ನಾನು ಇಂದಿಷ್ಟು ಸ್ವಲ್ಪ ಐತಿ, ಇಷ್ಟು ಹಾಕೊಂಡೇನಿ ರೀ ನಾ. ಈಗ ನಿಮ್ಗೆ ಖಾರ ಜಾಸ್ತಿ ಬೇಕಾದ್ರೆ ಹಾಕೋಬೋದು ರೀ. ಮತ್ತು ಈಗ ಅನ್ನ ಎಲ್ಲನೂ ಇದಕ್ಕೆ ಹಾಕೋತೇನೆ ರೀ. ಮತ್ತು ನೀವು ಮೆಣಸಿನ್ಕಾಯಿ ಹಾಕೋದಿತ್ತಂದ್ರೆ ಮತ್ತು ಕೆಂಪು ಖಾರ ಹಾಕೋದಿಲ್ಲ ರೀ. ನನಗೆ ಕೆಂಪು ಖಾರನೇ ಯೂಸ್ ಮಾಡ್ಯಾನ ರೀ. ಕೆಂಪು ಖಾರ ಹಾಕಿದ್ರೂ ಟೇಸ್ಟ ಮಸ್ತ್ ಆಗಿರ್ತೈತೆ ರೀ. ಸ್ವಲ್ಪ ಯಾವಾಗಾದರೂ ಚೇಂಜಸ್ ಬೇಕಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ನೋಕಂತೂ ಮಸ್ತಾಗಿರ್ತೈತಿ ನೋಡ್ರಿ. ಇದೆಲ್ಲನೂ ಈಗ ಮಿಕ್ಸ್ ಮಾಡ್ಕೋತೇನೆ ರೀ.
ಇದು ಮತ್ತು ಗಡಿಬಿಡಿ ಇರ್ತೈತಲ್ಲ, ಮುಂಜಾನೆ ಒಮ್ಮೊಮ್ಮೆ ಗಡಿಬಿಡಿದಾಗ ರಾತ್ರಿ ಅನ್ನ ಉಳ್ದಿತ್ತಂದ್ರೆ ಈ ರೀತಿ ಬ್ರೇಕ್ಫಾಸ್ಟ್ಗೆ ಮಾಡಿಕೊಟ್ರು ಮಸ್ತಾಗಿರ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಈಗ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಹಾಕೋತೇನೆ ರೀ. ಮತ್ತು ಒಮ್ಮೆನೂ ಮಿಕ್ಸ್ ಆಗ್ತೈತೆ ರೀ, ಹಾಗಾಗಿ ಈಗ ಕೊತ್ತಂಬರಿ ಹಾಕೊಂಡು ಇನ್ನೆಲ್ಲನೂ ಒಂದು ಸ್ವಲ್ಪ ಚೆಂದಂಗಿನ ಮಿಕ್ಸ್ ಮಾಡ್ಕೋತೇನೆ ರೀ. ಭಾಳ ಫಾಸ್ಟಾಗಿನ ಇದು ಮಾಡ್ಕೋಬೋದು ನೋಡಿರಿ. ಈಗ ನೋಡಿರಿ ಎಲ್ಲನೂ ಮಿಕ್ಸ್ ಮಾಡೋದು ಆಯ್ತು ನೋಡಿರಿ. ಎಷ್ಟು ಮಸ್ತಾಗಿ ಕಲರ್ ಬಂದಿತ್ತು ನೋಡಿರಿ. ಮತ್ತು ನಂದು ಒಂದು ಸ್ವಲ್ಪ ಮೊಬೈಲ್ ಅಷ್ಟೊಂದು ಸರಿ ಇಲ್ಲರಿ, ಬ್ಯಾಕ್ ಕ್ಯಾಮ್ರಾ, ಹಾಗಾಗಿ ಕಲರ್ ಅಷ್ಟು ಚಂದ ಬಂದಿಲ್ಲ ರೀ. ಅಲ್ಲಕ್ಕೆ ಮಸ್ತ್ ಕೆಂಪು, ಫುಲ್ ಕೆಂಪು ಕಲರ್ ಚಂದ ಬಂದಿತ್ತು ನೋಡಿರಿ. ಅದಕ್ಕೆ ಅನ್ನಕ್ಕೆ ಅನ್ನ ಪನ್ಗಿ ಅಥವಾ ನೀವು ಮಸಾಲೆ ಅನ್ನ ಏನಾದರೂ ಅನ್ಕೋಬೋದು ನೋಡಿರಿ, ಮಸ್ತಾಗಿರ್ತೈತಿ. ಇದೇ ಟೈಮ್ದಾಗ ನಾವು ಯಾವುದಾದ್ರೂ ಮಸಾಲೆನೂ ಇದು ಲವಂಗ, ದಾಲ್ಚಿನ್ನಿ ಈ ರೀತಿ ಬೇಕಾದ್ರೂ ಹಾಕೋಬೋದು ನೋಡಿರಿ. ಈಗ ಇದನ್ನ ಸರ್ವ್ ಮಾಡ್ಕೊಂಡು ಬರ್ರಿ. ಈಗ ಇದನ್ನ ಸರ್ವ್ ಮಾಡ್ಕೊತೇನೆ ರೀ. ಈ ರೀತಿ ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡಿರಿ. ಹುಡುಗರಿಗೆಲ್ಲನೂ ಈ ರೀತಿ ಮಾಡಿಕೊಟ್ರೆ ಒಂದು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಮುಂಜಾನೆ ಸ್ಕೂಲಿಗೆ ಹೋಗೋ ಟೈಮ್ದಾಗ ಅವ್ರಿಗೆ ಏನೋ ತಿನ್ನೋಕೆ ಇಷ್ಟ ಆಗಿರಂಗಿಲ್ಲ ರೀ. ಅಂಥ ಟೈಮ್ದಾಗ ಈ ರೀತಿ ಒಂದು ಸ್ವಲ್ಪ ಚೇಂಜ್ ಏನಾರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಮತ್ತು ಟೇಸ್ಟೂ ಮಸ್ತಾಗಿರ್ತೈತೆ ರೀ. ಈಗ ನೋಡಿರಿ ಸೂಪರಾಗಿರೋ ಬ್ರೇಕ್ಫಾಸ್ಟ ರೆಡಿ ಆಯ್ತು ನೋಡಿರಿ. ಇವತ್ತಿನ ನನ್ನ ರೆಸಿಪಿ ನಿಮ್ಗೆ ಹೆಂಗೆ ಅನ್ಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, subscribe ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ನಾನು ಸಿಗ್ತೇನೆ ರೀ. ಅಲ್ಲಿವರೆಗೆ.